Hi friends.
Hi friends, ನಾವು ಹಾಗೆ ಟೆರೆಸ್ ಮ್ಯಾಗ ಹೋಗ್ಬೇಕಂತ ಹೊರಟಿದ್ವಿ. ಸಂಜೆ ಐದು ಗಂಟೆ ಆಗಿತ್ತು. ಹಾಗೆ ಮ್ಯಾಗ ಹೋಗಿ ಬರೋಣ ಅಂಥೇಳಿ ಹೋಗ್ತಾ ಇದ್ವಿ. ಮಳೆ ಮೋಡನೂ ಆಗಿದೆ, ಮಳೆ ಬರೋ ಥರ ಆಗಿದೆ. ಹಾಗೆ ಹೋಗ್ಬೇಕಂತ ಹೊರಟಿದ್ವಿ. ನಿಮಗೂ ತೋರಿಸೋಣ, ನೋಡೋಣ, ಬನ್ನಿ ಹೋಗೋಣ. ಹೇಗಿದೆ ಮಳೆ ಮೋಡ ಫುಲ್ ಕಪ್ಪಾಗಿದೆ, ಬನ್ನಿ ಹೋಗೋಣ.
ಹಾಯ್ ಫ್ರೆಂಡ್ಸ್ ಹೇಳ ಸಮು. ಹಾಯ್ ಫ್ರೆಂಡ್ಸ್ ಹೇಳ.
ಲಕ್ಷು.
ಈವ್ನಿಂಗ್ ಬ್ಲಾಗ್, ಎಲ್ಲರಿಗೂ ನಮಸ್ಕಾರ.
ಸಿಂಚಕ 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 ಸಿಂಚಕ.
ಯಾವ ಪರಿ ಗುಡುಗ್ ಬರಕತ್ತೈತಿ.
ರಕ್ಷು ಹೋಗೋ. ಚೆನ್ನಾಗಿ ಮಾಡ್, ಚೆನ್ನಾಗಿ ಮಾಡ್. वर्तमान आंखों का धोखा है, बहुत सीखने का मौका है, भविष्य उम्मीदों का टोका है, आज मैं संगीत से धोखा है।
ಫುಲ್ಲು ಮಳೆ ಮೋಡ ಆಗಿತ್ತು ಸಂಜೆ. ಹಾಗೆ ಗಾಳಿಗೆ ಹೋಗಿ ಬರೋಣ ಅಂತೇಳಿ ಮ್ಯಾಗ ಹೊರಟಿದ್ವಿ. ನನ್ನ ಮಕ್ಕಳು ನಾನು ಎಲ್ಲ ಹಾಗೆ ಸುಮ್ಮನೆ ಅಡ್ಡಾಡಿ ಬರೋಣ ಮ್ಯಾಗ ಅಂಥೇಳಿ. ಫುಲ್ಲು ಗುಡುಗು ಚಾಲೂ ಇತ್ತು, ಭಾಳ ಅಂದರೆ ಭಾಳ ಮೋಡ ಆಗಿತ್ತು. ಹಾಗೆ ಹೋಗಿ ಬರೋಣ ಅಂತ ಹೋಗಿದ್ವಿ. ಹೋಗಿ ಒಂದು ಎರಡು ನಿಮಿಷನೂ ಆಗಿಲ್ಲ, ಫುಲ್ಲು ಜೋರು ಮಳೆ ಬಂತು. ನೋಡಿ ಯಾವ ಥರ ಮೋಡ ಆಗಿದೆ, ಫುಲ್ಲು ಕಪ್ಪಾಗಿತ್ತು. ಗಾಳಿನೂ ತುಂಬ ಜಾಸ್ತಿ ಇತ್ತು.
ಆ ಥರ ಮಾಡಾಗಿತ್ತು. ಈಗ ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಿದೆ ನೋಡಿ.
ಎಲ್ಲ ಜೋರಾಗಿ ಜೋರಾಯಿತು ಮಳೆ, ಗುಡುಗು ಗಾಳಿ ತುಂಬ ಜೋರಾಯಿತು. ಮಳೆಯಲ್ಲಿ ಏನೇನೂ ಕಾಣ್ತಾ ಇರಲಿಲ್ಲ. ಹಾಗೆ ತೋ ನಿಮಗೂ ತೋರಿಸ್ಬೇಕಂತ ವಿಡಿಯೋ ಮಾಡಿದೆ.
ಅಲ್ಲಿ ನೋಡಿ, ಏನು ಕಾಣಿಸತಿಲ್ಲ ಮಳೆ.
ಅದರಲ್ಲಿ ಏನಾದರೂ ತಪ್ಪಾಗಿದ್ದರೆ ನಂಗೆ ಕ್ಷಮಿಸ್ಬಿಡಿ, ಮಾತಾಡೋದ್ರೊಳಗೂ ಏನಾದರೂ ತಪ್ಪಾಗಿದ್ದರೆ ನಂಗೆ ಕ್ಷಮಿಸ್ಬಿಡಿ.
ಫುಲ್ಲ ಮೋಡ, ಜೋರ್ ತುಂಬ್ಕೊಂಡ್ಬಿಟ್ಟು ಮಳೆ.
ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿದೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ please.
ಅಲ್ಲಿ ನೋಡಿ.
Please like, share, subscribe ಮಾಡ್ಕೊಳ್ಳಿ ಪ್ಲೀಸ್. ಮತ್ತೆ ಬೇರೆ ವಿಡಿಯೋ ಸಿಗೋಣ. ಬಾಯ್.